ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Misheeta Vlogs. ಎಲ್ಲರೂ ಹೆಂಗಿದ್ದೀರಾ ಕಣ್ರಿ? ಚೆನ್ನಾಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ ಕಣ್ರಿ. ನೀವೆಲ್ಲನೂ ಚೆನ್ನಾಗಿರ್ಬೇಕಂತ ಭಗವಂತನ ಕೇಳ್ತಾ ವೀಡಿಯೋ ಅನ್ನೋದು ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ವ್ಲಾಗು ಇವತ್ತು ಏನಂದರೆ ಪನ್ನೀರ್ ಫ್ರೈಡ್ ರೈಸ್. ಯಾವುದೇ ಸಾಸುಗಳಿಲ್ಲ, ಏನೂ ಇಲ್ಲ, ಮನೆಯಲ್ಲೇ ಮಾಡ್ಕೊಂಡಿರೋ ಪನ್ನೀರಲ್ಲಿ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ ಕಣ್ರಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಯಾವುದೇ ಸಾಸುಗಳು ಏನೂ ಇಲ್ಲ, ಮನೇಲಿ ಏನಿದೆಯೋ ಅದು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ಸೂಪರಾಗಂತೂ ಇತ್ತು. ಪನ್ನೀರ್ ಮೊನ್ನೆ ಹಾಲು ಒಡೆದೋಗಿತ್ತು, ಅದನ್ನೇ ಯಾಕೆ ವೇಸ್ಟ್ ಮಾಡಬೇಕು, ನಮಗೆ ಗೊತ್ತಿರೋ ಮಟ್ಟಿಗೆ ಪನ್ನೀರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಪನ್ನೀರ್ ಮಾಡ್ಕೊಂಡೆ ಕಣ್ರಿ. ಪರವಾಗಿಲ್ಲ, ಚೆನ್ನಾಗಿ ಪೀಸ್ಗಳು ಬಂತು. ಅಲ್ಲಲ್ಲ ಸ್ವಲ್ಪ ಬಿಟ್ಕೊಂತ ಅಷ್ಟು ಬಿಟ್ಟರೆ ಏನೂ ಇಲ್ಲ, ಚೆನ್ನಾಗಿತ್ತು ಪನ್ನೀರಂತೂ ತಿನ್ನೋದಕ್ಕಂತೂ. ಎಲ್ಲ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕ ಪೀಸ್ಗಳು ಕಟ್ ಮಾಡಿಬಿಟ್ಕೊಂಡು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಪನ್ನೀರ್ ಹಾಕ್ಬಿಟ್ಟು ಸ್ವಲ್ಪ ಹುರ್ಕೊಂಡು ಬೇಯಿಸ್ಕೊತಾ ಇದ್ದೀನಿ, ಹುರ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ, ಖಾರದ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿರಿ ಎಣ್ಣೆಯಲ್ಲಿ. ಇನ್ನು ನಾನು ಇದಕ್ಕೆ ಯಾವುದೇ ಸಾಸುಗಳು ಏನು ಬಳಸಲ್ಲ. ನಮ್ಮ ಮನೇಲಿ ಯಾವ ಸಾಸುಗಳು ಇಲ್ಲ ಕಣ್ರಿ, ನಾವು ಯಾವುದಕ್ಕೂ ಬಳಸೋದು ಇಲ್ಲ. ಈಚೆ ಏನಾದರೂ ಹೋದರೆ ಗೋಬಿ ಇದು ಅದು ಇದು ತಿನ್ನೋದಕ್ಕೆ ಮಾತ್ರ ಅಲ್ಲೇ ಹಾಕ್ಕೊಂಡು ತಿಂದ್ಬಿಟ್ಟು ಬರ್ತೀವಷ್ಟೇ. ಈ ಸಾಸುಗಳು ಅವೆಲ್ಲ ಆರೋಗ್ಯಕ್ಕಂತೂ ಏನು ಒಳ್ಳೆಯದೇನಲ್ಲ. ಮನೇಲಿ ಮಾಡ್ಕೊಂಡಿದ್ರೆ ಪರವಾಗಿಲ್ಲ, ಆಚೆ ಕಡೆ ತಗೊಬರೋದು ಏನು ಅಷ್ಟು ಇದೇನಲ್ಲ. ಇನ್ನು ಅದೆಲ್ಲ ನೋಡಿ ಇಷ್ಟು ಮಟ್ಟಿಗೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಯಾಕೋ ವಾಯ್ಸು ತಿರುಗ್ತಾ ಇಲ್ಲ ಕಣ್ರಿ, ಅದೇನೋ ಗಂಟ್ಲು ಸರಿಯೇ ಹೋಗ್ತಾಯಿಲ್ಲ. ಇನ್ನು ಅದೇ ಬಾಣಲಿಗೆ ಎಣ್ಣೆ ನಮ್ಗೆ ಎಷ್ಟು ಬೇಕೋ, ನಾವು ಎಷ್ಟು ಫ್ರೈಡ್ ರೈಸ್ ಮಾಡ್ಕೊತೀವೋ ಅಷ್ಟು ಎಣ್ಣೆ ಹಾಕ್ಕೊಬಿಟ್ಟು, ನಾನು ಇದಕ್ಕೆ ಬೇಕಾದವರು ಬೆಳ್ಳುಳ್ಳಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕಟ್ ಮಾಡಿ ಹಾಕ್ಕೊಬೋದು. ನಾನೇನು ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ ಕಣ್ರಿ. ಫಸ್ಟು ಈರುಳ್ಳಿ ಒಂದು ಚೆನ್ನಾಗಿ ಒಂದು ಎರಡು ಒಂದು ಇಡಿಯಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಈರುಳ್ಳಿ. ಅದು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬಿಡ್ತಾಯಿದ್ದೀನಿ ಕಣ್ರಿ ಎಣ್ಣೆಯಲ್ಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊಬೋದು, ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊಬೋದು. ನಾನಂತೂ ಫುಲ್ಲು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ಕಣ್ರಿ, ನನಗೆ ಗೊತ್ತಿರೋ ಮಟ್ಟಿಗೆ. ನಾನು ಫಸ್ಟ್ ಟೈಮೇ ಟ್ರೈ ಮಾಡ್ತಾ ಇರೋದಂತೂ. ಇನ್ನು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ ತಕ್ಷಣ ಕ್ಯಾರೆಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ಬೀನ್ಸು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ಬೀನ್ಸು, ಕ್ಯಾರೆಟು ಮತ್ತು ಮತ್ತು ಕ್ಯಾಪ್ಸಿಕಮ್ಮು ಅಷ್ಟೇ, ಅದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ಫಸ್ಟ್ ಇವೆರಡು ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಇದು ಮಾಡ್ಕೊಬಿಡೋಣ, ಚೆನ್ನಾಗಿ ಫ್ರೈ ಆಗೋಗ್ಬಿಡಲಿ ಇವೆಲ್ಲ ಅಂತೇಳ್ಬಿಟ್ಟು ಫಸ್ಟು ಬೀನ್ಸು ಕ್ಯಾರೆಟು ಹುರ್ಕೊ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ತರಕಾರಿಗೆ ಸ್ವಲ್ಪ ಉಪ್ಪು ಹಿಡೀಲಿ ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ ಕಣ್ರಿ. ಇದೆಲ್ಲ ಚೆನ್ನಾಗಿ ಬೇಯ್ದಿದ್ದು ಹಾಕಿದ ತಕ್ಷಣ ನಾನು ಏನು ಕ್ಯಾಪ್ಸಿಕಮ್ ಬೇಗನೆ ಬೆಂದೋಗ್ಬಿಡುತ್ತೆ ಎಣ್ಣೆಯಲ್ಲಿ, ಅದಕ್ಕೆ ಇದೆಲ್ಲ ಚೆನ್ನಾಗಿ ಬೇಯ್ದಿದ್ದಾಗಿದ ತಕ್ಷಣ ನಾನು ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ಕೊತೀನಿ ಕಣ್ರಿ. ಚೆನ್ನಾಗಿತ್ತು ಕಣ್ರಿ, ಒಂದೊತ್ತಿಗೆ ಟಿಫನ್ಗೆ ಅಂತ ಮಾಡ್ಕೊಂಡಿದ್ದೆ, ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಕ್ಯಾಪ್ಸಿಕಮ್ ಹಾಕ್ಕೊತಾ ಇದ್ದೀನಿ, ಅದನ್ನು ಚೆನ್ನಾಗಿ ಹುರ್ಕೊಬಿಡ್ತಾ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಹುರ್ಕೊಳೋದು ಅನ್ನೋದೇ ಬರ್ತೈತೆ ಯಾಕೋ ಬಾಯಲ್ಲಿ. ಚೆನ್ನಾಗಿ ಹುರ್ಕೊಬಿಡ್ತಾ ಇದ್ದೀನಿ ಕಣ್ರಿ.
ಇನ್ನು ಇದಕ್ಕೆ ಅಂತ ನಾನು ಪೆಪ್ಪರ್ ಪೌಡ್ರು ಸ್ವಲ್ಪ, ನಾವು ಮನೇಲಿ ಇತ್ತೀಚೆಗೆ ಏನಾಗೋಗಿದೆ ಅಂದರೆ ಧನಿಯಾ ಪೌಡ್ರು, ಖಾರದ ಪುಡಿ ಎಲ್ಲ ಒಟ್ಟಿಗೆ ಆಗೋಗಿ ಮಿಕ್ಸ್ ಆಗೋಗ್ಬಿಟ್ಟಿದೆ. ಅದಕ್ಕೆ ನಾನು ಅದೇ ಹಾಕ್ಕೊಬಿಡ್ತೇನೆ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಏನೂ ಹಾಕಿಲ್ಲ ಕಣ್ರಿ. ಇನ್ನು ಗರಂ ಮಸಾಲ ಪೌಡ್ರು ಒಂದು ಸ್ವಲ್ಪ, ಧನಿಯಾ ಪುಡಿ ಒಂದು ಟೀ ಸ್ಪೂನ್ ಹಾಕ್ಕೊತೀನಿ. ಯಾಕಂದರೆ ಆ ಧನಿಯಾ ಪುಡಿಯಲ್ಲೇ ಖಾರದ ಪುಡಿ ಎಲ್ಲ ಸೇರ್ಕೊಂಡಿರೋದ್ರಿಂದ ನಾನು ಖಾರದ ಪುಡಿ ಹಸಿಮೆಣ್ಸಿನ್ಕಾಯಿ ಏನೂ ಹಾಕಿಲ್ಲ, ಇದನ್ನಲ್ಲೇ ಇದೆ. ಅದಕ್ಕೆ ನಾನು ಧನಿಯಾ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೋದು, ಇಲ್ಲಾಂದರೆ ಖಾರದ ಪುಡಿ ಸೇರಿಸ್ಕೊಬೋದು ಕಣ್ರಿ. ನಮ್ಮ ಮನೆಯಲ್ಲಿ ಎರಡು ಒಂದಾಗಿರೋದ್ರಿಂದ ಅದೇ ಹಾಕ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ಉಪ್ಪು ಸೇರಿಸ್ಕೊಬಿಡ್ತಾಯಿದ್ದೀನಿ ಇಷ್ಟೇ ಕಣ್ರಿ. ಇನ್ನು ಉಪ್ಪು ಎಲ್ಲೂ ಆ್ಯಡ್ ಮಾಡ್ಕೊಳಲ್ಲ. ಇನ್ನು ನಾವು ಪನ್ನೀರ್ ಇದು ಮಾಡ್ಕೊಂಡಿದ್ವಲ್ಲ, ಅದು ಹಾಕ್ಕೊಬಿಟ್ಟು ಚೆನ್ನಾಗಿ ಕಲಿಸ್ಕೊಬಿಡ್ತಾಯಿದ್ದೀನಿ. ಇದಕ್ಕೆಲ್ಲ ಉಪ್ಪು ಖಾರ ಎಲ್ಲ ಹಿಡೀಲಿ ಅಂತೇಳ್ಬಿಟ್ಟು, ಮಸಾಲೆ ಹಾಕಿದ್ದೀವಲ್ಲ ಅದೆಲ್ಲ ಹಿಡೀಲಿ ಅಂತೇಳ್ಬಿಟ್ಟು ಸೇರಿಸ್ಕೊಬಿಡ್ತಾಯಿದ್ದೀನಿ. ಇದು ಚೆನ್ನಾಗಿ ಕಲಿಸ್ಕೊಬಿಟ್ಟು ನೋಡಿ ಈ ಮಟ್ಟಿಗೆ ಚೆನ್ನಾಗಿ ಇದಾಗಿದೆ, ಚೆನ್ನಾಗಿದಾಗಿದೆ ನೋಡಿ, ಕಲರ್ಫುಲ್ಲಾಗಿದೆ. ನೋಡೋದಕ್ಕೂ ಸ್ವಲ್ಪ ಚೆನ್ನಾಗಿದೆ, ನೋಡೋದಕ್ಕೆ ತಿನ್ನೋದಕ್ಕೂ ಅಷ್ಟೇ ಟೇಸ್ಟಿಯಾಗಂತೂ ಇತ್ತು ಕಣ್ರಿ. ನೋಡೋದಕ್ಕೆಲ್ಲ ತಿನ್ನೋದಕ್ಕಂತೂ ಸೂಪರಾಗಿತ್ತು. ಇನ್ನು ಅನ್ನ ಮಾಡಿಟ್ಕೊಂಡಿದ್ದೆ, ಅದು ಸೇರಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊತಾ ಇದ್ದೀನಿ. ಕಲಸೋ ಪ್ರೋಸೆಸ್ಸು ಜಾಸ್ತಿ ತೋರ್ಸೋಕೆ ಹೋಗಿಲ್ಲ, ಅದು ಫೋನ್ದು ಇದು ಬಿದ್ದೋಗಿ ಬಿದ್ದೋಗ್ಬಿಡುತ್ತೆ ಕಣ್ರಿ. ಅದಕ್ಕೆ ಮುಂದಕ್ಕೆ ಹೋಗಿ ಮಾಡೋಕ್ಕಾಗಲ್ಲ, ಅದು ಮತ್ತೆ ಕಲಸ್ಬಿಟ್ಟು ಒಂದೇ ಸರಿ ತೋರಿಸ್ಬಿಡೋಣ ಅಂತೇಳ್ಬಿಟ್ಟು ಸುಮ್ಮನೆ ಮೇಲ್ಮೇಲೆ ತೋರಿಸ್ತಾ ಇದ್ದೀನಿ. ಕಲಸಿದ್ರೆ ನಮ್ಗೆ ಎಷ್ಟು ಬೇಕೋ ಅನ್ನ ಅನ್ನ ಹಾಕ್ಕೊಂಡು ಕಲಿಸ್ಕೊಬಿಡೋದು ಅಷ್ಟೇ ಕಣ್ರಿ, ಇನ್ನೇನು ಆ್ಯಡ್ ಮಾಡಿಲ್ಲ. ಲಾಸ್ಟಲ್ಲಿ ಒಂದು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಬಿಡ್ತಾಯಿದ್ದೀನಿ. ಆ್ಯಡ್ ಮಾಡ್ಕೊಂಡು ಕಲಿಸ್ಕೊಬಿಡೋದೇ. ಇನ್ನು ನಮಗೆ ಬಿಸಿ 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 ಪನ್ನೀರ್ ಫ್ರೈಡ್ ರೈಸ್ ರೆಡಿ ಕಣ್ರಿ. ಸಿಂಪಲ್ಲಾಗಿ ವೆರಿ ಟೇಸ್ಟಿಯಾಗಿ ಮನೆಯಲ್ಲಿ ಏನಿರುತ್ತೋ ಇಂಗ್ರೀಡಿಯೆಂಟ್ಸ್ ಅದು ಹಾಕ್ಕೊಂಡು ಮಾಡ್ಕೊಳೋ ಮಟ್ಟಿಗೆ ಮಾಡಿದ್ದೀನಿ ಕಣ್ರಿ. ನಿಮಗೆಲ್ಲರೂ ಈ ವ್ಲಾಗ್ ಇಷ್ಟ ಆಗಿರುತ್ತೋ ಇಲ್ವೋ ಗೊತ್ತಿಲ್ಲ, ನೋಡಿರಿ, ಸಪೋರ್ಟ್ ಮಾಡಿರಿ. ಸಪೋರ್ಟ್ ಮಾಡಿದ್ರೆ ಅಲ್ಲ ಕಣ್ರಿ, ನಾವು ಏನು ಒಳ್ಳೊಳ್ಳೆ ವೀಡಿಯೋಸ್ ಮಾಡೋದು ನಿಮ್ಮ ಮುಂದೆ ತರೋದು. ಇತ್ತೀಚೆಗೆ ಗಂಟ್ಲು ಸರಿ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಕಲ್ ನೋಡಿ ಉದ್ರ ಉದ್ರಾಗಿದೆ ಅನ್ನ ಎಲ್ಲ ಚೆನ್ನಾಗಾಗಿದೆ ಕಣ್ರಿ. ಒಂದೊತ್ತು ಟಿಫನ್ಗಂತೂ ಬ್ರೇಕ್ಫಾಸ್ಟ್ಗಂತೂ ಪರ್ಫೆಕ್ಟಾಗಿತ್ತು ನಾನು ಮಾಡ್ಕೊಂಡಿದ್ದಿದ್ದು. ಪನ್ನೀರು ಮನೆಯಲ್ಲೇ ಮಾಡ್ಕೊಂಡಿದ್ದಲ್ಲ, ಮಾಡೋಣ ಅಂತೇಳ್ಬಿಟ್ಟು ಮಾಡಿದೆ. ಹಂಗೆ ವ್ಲಾಗ್ ಮುಖಾಂತರ ನಿಮ್ಮ ಮುಂದೆ ತಂದಿದ್ದೀನಿ ಕಣ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಕಣ್ರಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for the watching friends, bye. ಇದೇ ಸಪ್ ಇದೇ ಥರ ಸಪೋರ್ಟ್ ಇರಲಿ.